ಇವತ್ತು ರೋಟಿ ಪನ್ನೀರ್ ಬುರ್ಜಿ ಮಾಡ್ತಾಯಿದ್ದೀನಿ. ರೋಟಿಗೆ ಗೋಧಿ ಹಿಟ್ಟು, ಉಪ್ಪು, ಬ್ರೌನ್ ಶುಗರ್ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ನಾನು ಸ್ವಲ್ಪ ಎಲ್ಲದಕ್ಕೂ ಬ್ರೌನ್ ಶುಗರೇ ಉಪಯೋಗಿಸೋದ್ರಿಂದ ಬ್ರೌನ್ ಶುಗರ್ ತೊಗೊಂಡಿದ್ದೀನಿ. ಅರ್ಧ ಕಪ್ಪು ಮೊಸರು. ಇದನ್ನು ನೀರು ಹಾಕಿಬಿಟ್ಟು ಚಪಾತಿ ಹಡ ಹಿಟ್ಟು ಕಲಿಸ್ತೀವಲ್ಲ, ಅದೇ ಥರ ಕಲಿಸ್ಕೋಬೇಕು. ಮೊಸರು ಅರ್ಧ ಕಪ್ಪು, ಸಣ್ಣ ಕಪ್ಪಾದರೆ ಒಂದು ಕಪ್ಪು, ಈ ಥರ ಕಪ್ಪಾದರೆ, ದೊಡ್ಡದಾದರೆ ಅರ್ಧ ಕಪ್ಪು. ಒಂದು ಸ್ಪೂನಷ್ಟು ಎಣ್ಣೆ ಬಿಡ್ತಾಯಿದ್ದೀನಿ ಚಪಾತಿ ಹಿಟ್ಟಿಗೆ. ಇದನ್ನು ಕಲಸ್ಬಿಟ್ಟು ಈ ಥರ ಸವರ್ಬಿಟ್ಟು ಒಂದು ಅರ್ಧ ಗಂಟೆ ಇಟ್ಬಿಡಬೇಕು. ಆವಾಗ ರೋಟಿ ಮಾಡೋಕ್ಕೆ ಸರಿ ಹೋಗುತ್ತೆ. ಒಂಚೂರು ಎಣ್ಣೆನ ಸವರಿ ಇಟ್ಬಿಡಬೇಕು ಈ ಥರ. ಪನ್ನೀರ್ ಬುರ್ಜಿ ಮಾಡೋದಕ್ಕೆ ಇನ್ನೂರೈವತ್ತು ಗ್ರಾಮು ಪನ್ನೀರ್ ತೊಗೊಂಡಿದ್ದೀನಿ. ಪನ್ನೀರನ್ನು ಇದೇ ಥರ ಹೆಂಗೆ ಕಟ್ ಮಾಡ್ಕೊಂಡಿರ್ತೀವೋ ಹಾಗೇ ಹಾಕಬೇಕು. ಬಿಸಿ ನೀರಲ್ಲಿ, ಅತಿ ಬಿಸಿ ಮಾಡ್ಕೋಬಾರ್ದು, ಬೆಚ್ಚಗೆ ಬೆಚ್ಚಗಿಂತ ಸ್ವಲ್ಪ ಬಿಸಿ ನೀರಲ್ಲಿ ಹೀಗೆ ಹಾಕ್ಕೋಬೇಕು. ಅದಕ್ಕೆ ಒಂಚೂರು ಉಪ್ಪು ಹಾಕಬೇಕು ನೀರಿಗೆ. ಪನ್ನೀರ್ ಬುರ್ಜಿಗೆ ಮೂರು ಈರುಳ್ಳಿ ಸಣ್ಣಗೆ ಹಚ್ಕೊಂಡಿದ್ದೀನಿ, ನಾಲ್ಕು ಹಸಿಮೆಣಸಿನ್ಕಾಯಿ ಅದನ್ನು ಅಷ್ಟೇ ತುಂಬ ಸಣ್ಣಗೆ ಹಚ್ಕೊಂಡಿದ್ದೀನಿ, ಈರುಳ್ಳಿನೂ ಸಣ್ಣಗೆ ಹಚ್ಕೊಂಡಿದ್ದೀನಿ. ಒಂದು ದಪ್ಪ ಟೊಮೆಟೊ, ಒಂದು ದಪ್ಪದಾದರೆ ಒಂದು ಸಾಕು, ಸಣ್ಣದಾದರೆ ಎರಡು ಟೊಮೆಟೊ, ಟೊಮೆಟೊ ಹಣ್ಣು ಅದನ್ನು ಹಚ್ಕೊಂಡು ಸಣ್ಣಗೆ ಹಚ್ಚಿಟ್ಕೊಂಡಿದ್ದೀನಿ. ಇವಾಗ ಪನ್ನೀರ್ ಬುರ್ಜಿ ಮಾಡೋದಕ್ಕೆ ಮಸಾಲೆ ಮಾಡ್ಕೋಬೇಕು. ಅದಕ್ಕೆ ಎರಡು ಸ್ಪೂನ್ ಆಗೋಷ್ಟು ಕಡಲೆ ಹಿಟ್ಟು ತೊಗೋಬೇಕು. ಎರಡು ಸ್ಪೂನು ಕಡಲೆ ಹಿಟ್ಟು, ಮೂರು ಸ್ಪೂನು ಮೊಸರು,
ಜೀರಾ ಪೌಡರು,
ಜೀರಾ ಪೌಡ್ರು ಒಂದು ಸ್ಪೂನು, ಧನಿಯಾ ಪೌಡ್ರು ಒಂದು ಸ್ಪೂನು, ಅಚ್ಚ ಖಾರದ ಪುಡಿ ಒಂದು ಸ್ಪೂನು. ಖಾರ ಜಾಸ್ತಿ ಬೇಕು ಅನ್ನೋರು ಹಾಕೋಬೋದು, ಜಾಸ್ತಿ ಖಾರ ಬೇಡ ಅನ್ನೋರು ಕಡಿಮೆ ಹಾಕ್ಕೋಬೋದು. ಅರಿಶಿನ ಒಂಚೂರು, ಗರಂ ಮಸಾಲ ಪೌಡ್ರು ಒಂದು ಸ್ಪೂನು, ಶುಂಠಿ ಪೌಡ್ರು ಒಂದು ಅರ್ಧ ಸ್ಪೂನು, ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಕಸೂರಿ ಮೇಥಿ ಒಂಚೂರು. ಇದನ್ನು ಮಿಕ್ಸ್ ಮಾಡ್ಕೋಬೇಕು ಕ್ಲೀನಾಗಿ. ಈ ಥರ ಮಿಕ್ಸ್ ಮಾಡಿ ಇಟ್ಕೋಬೇಕು. ಚೂರು ನೀರು ಹಾಕ್ಕೋಬೇಕು, ಜಾಸ್ತಿ ಹಾಕೋಬಾರ್ದು ನೀರು, ಚೂರು. ಈ ಹದಕ್ಕೆ ಮಿಕ್ಸ್ ಮಾಡಿ ಇಟ್ಕೋಬೇಕು. ಪನ್ನೀರನ್ನ ನೀರಿಂದ ತೆಗೆದು ತುರ್ಕೋಬೇಕು ಅದನ್ನು. ಈ ಥರ ತುರಿದಿಟ್ಕೋಬೇಕು. ಸ್ಟವ್ ಮೇಲೆ ಬಾಣಲಿ ಇಟ್ಬಿಟ್ಟು ಒಂದೆರಡು ಎರಡರಿಂದ ಮೂರು ಸ್ಪೂನ್ ಆಯಲು ಬಿಟ್ಕೋಬೇಕು. ಮನೇಲಿ ಬೆಣ್ಣೆ ಇತ್ತು ಅಂದರೆ ಬೆಣ್ಣೆನೂ ಒಂಚೂರು ಹಾಕೋಬೋದು. ಒಂದು ಪಲಾವ್ ಎಲೆ ಹಾಕೋತಾ ಇದ್ದೀನಿ. ಇವಾಗ ಸಣ್ಣ ಹಚ್ಚಿರೋ ಈರುಳ್ಳಿನ ಹಾಕೋ ಅದನ್ನು ಹಾಕಿ ಫ್ರೈ ಮಾಡಬೇಕು.
ಒಂಚೂರು ಉಪ್ಪು, ಸಣ್ಣಗೆ ಹಚ್ಚಿರೋ ಮೆಣಸಿನ್ಕಾಯಿನ ಇವಾಗ ಹಾಕೋತಾ ಇದ್ದೀನಿ. ನಾವೆಲ್ಲ ವಿಡಿಯೋದಲ್ಲೂ ನಾನು ಹೇಳ್ತೀನಿ, ಈರುಳ್ಳಿ ಫ್ರೈ ಹಾಕುವಾಗ ಫ್ರೈ ಮಾಡ್ದು ಮಾಡಿದ ತಕ್ಷಣವೇ ಹಾಕೋಬೇಕು. ಈರುಳ್ಳಿ ಫ್ರೈ ಮಾಡುವಾಗ ಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ಘಾಟ್ ಬರಲ್ಲ, ಇಲ್ಲಾಂದರೆ ತುಂಬ ಘಾಟ್ ಬರುತ್ತೆ. ಇದು ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡ್ಕೋಬೇಕು. ಇವಾಗ ಸಣ್ಣಗೆ ಹಚ್ಚಿರೋ ಟೊಮೆಟೊ ಹಾಕ್ಕೋಬೇಕು. ಟೊಮೆಟೊ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಮಸಾಲೆನ ಕಲಸಿಟ್ಕೊಂಡಿದ್ವಲ್ಲ, ಅದನ್ನು ಇವಾಗ ಈ ಟೊಮೆಟೊ ಈರುಳ್ಳಿ ಎಲ್ಲ ಫ್ರೈ ಆಗಿದೆ, ಇದ್ರ ಜೊತೆ ಹಾಕ್ಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ಸ್ವಲ್ಪ ನೀರು ಹಾಕ್ಕೋಬೇಕು. ಆ ಮಸಾಲೆನ ಇಟ್ಕೊಂಡಿದ್ದು ಪಾತ್ರೆಗೆ ಒಂಚೂರು ನೀರು ಹಾಕಿಬಿಟ್ಟು ಆ ನೀರನ್ನೇ ಇದಕ್ಕೆ ಹಾಕಬೇಕು. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಸ್ವಲ್ಪ ಆಯಿಲ್ ಬಿಟ್ಕೊಳ್ಳುತ್ತೆ, ಅಲ್ಲಿ ತನಕ ಫ್ರೈ ಮಾಡಬೇಕು. ಆಮೇಲೆ ಪನ್ನೀರ್ ಹಾಕ್ಕೋಬೇಕು. ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದಕ್ಕೆ ಪನ್ನೀರನ್ನು ತುರ್ಕೊಂಡಿದ್ವಲ್ಲ ಅದನ್ನು ಹಾಕಬೇಕು. ತುಂಬ ಗಟ್ಟಿ ಆಯಿತು ಅಂದರೆ ಒಂದು ಅರ್ಧ ಲೋಟ ನೀರನ್ನ ಸೇರಿಸ್ಕೋಬೋದು.
ಈ ಥರ ನೀವು ಒಂದ್ಸರಿ ಮನೇಲಿ ಮಾಡಿ ಚಪಾತಿ, ರೋಟಿ ಯಾವುದಕ್ಕೆ ಬೇಕಾದರೂ ಮಾಡ್ಕೊಂಡು ತಿನ್ಬೋದು. ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ. ಆದಷ್ಟು ನೋಡಿದವರೆಲ್ಲ ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. ಲೈಕು ಮಾಡಿ, ಕಮೆಂಟು ಕೊಡಿ. ನಮಗೆ ಒಂಥರ ಪ್ರೋತ್ಸಾಹ ಬರುತ್ತೆ, ಮಾಡಬೇಕು. ಎಲ್ಲರೂ ನೋಡಿದ್ರೆ ನಮಗೂ ಖುಷಿಯಾಗುತ್ತೆ.
Uh,
ಉಪ್ಪು ಬೇಕು ಅಂದರೆ ನೋಡಿಕೊಂಡು ಪನ್ನೀರೆಲ್ಲ ಹಾಕಿದ್ಮೇಲೆ ನೋಡ್ಕೊಂಡು ಹಾಕ್ಕೋಬೋದು.
yeah,
ಪ ಉಪ್ಪು ಬೇಕಾ ಸಾಕಾ ಅಂತ ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲ ಕರೆಕ್ಟಾಗಿದ್ದರೆ ಬೇಡ ಅಂತ ಬಿಡ್ಬೋದು.
I, I have I have work and
ಕೊತ್ತಂಬರಿ ಸೊಪ್ಪು
uh, yeah, and
ಒಂಚೂರು ಹಾಕ್ಕೋಬೇಕು. ಇವಾಗ ಇದನ್ನು ನಾದ್ಕೋಬೇಕು. ಅರ್ಧ ಗಂಟೆ ನೆನೆಸಿದ್ದೆ, ಇವಾಗ ನಾದ್ಕೋತಾ ಇದ್ದೀನಿ.
A guy with a hoodie. I think it was
ಇದನ್ನು ಉಂಡೆ ಮಾಡ್ಕೋಬೇಕು. ಚಪಾತಿ ಹೆಂಗೆ ತೊಗೊಂಡು ಮಾಡ್ತೀವೋ ಅದೇ ಥರನೇ.
Can you send the card? No, okay. Oh, I will circulate.
Chapati ಹೇಗೆ ಹರ್ಕೋತೀವೋ ಅದೇ ಥರನೇ ಹರ್ಕೋಬೇಕು. ತುಂಬ ತೆಳ್ಳಗೆ ಹರ್ಕೋಬಾರ್ದು, ಸ್ವಲ್ಪ ದಪ್ಪಕ್ಕೆ ಹರ್ಕೋಬೇಕು.
Cover so worst case scenario,
chapati ಅರ್ದಿದ್ದೀವಲ್ಲ ಚಪಾತಿ ಹಿಟ್ಟನ್ನು, ಅದಕ್ಕೆ ನೀರು ಸವರ್ಕೊ ಸವರ್ಕೋಬೇಕು.
I'll give you my We can sit together and discuss this issue and then we can get back. So you can come post lunch, spend a couple of hours.
ನೀರನ್ನು ಸವರ್ಕೊಂಡ್ಬಿಟ್ಟು ತವೆ ಮೇಲೆ ಹಾಕಬೇಕು.
Okay. So I will inform.
Chapati ಹಿಟ್ಟನ್ನು ಚಪಾತಿ ಥರ ಹರ್ಕೊಂಡಿದ್ದೀನಲ್ಲ, ಅದಕ್ಕೆ ಅದ್ರ ಮೇಲೆ ನೀರನ್ನ ಸವರಬೇಕು. ತವೆ ಮೇಲೂ ನೀರು ಹಾಕ್ಕೋಬೇಕು. ಹಾಕ್ಬಿಟ್ಟು ಆ ಚಪಾತಿನ ತವೆ ಮೇಲೆ ಹಾಕಿ ಪ್ರೆಸ್ ಮಾಡಬೇಕು. ತವೆನೇ ಮಗುಚಬೇಕು. ಆ ಉರಿಗೆ ತವೆನ ಮಗುಚ್ಬಿಟ್ಟು ಆ ಚಪಾತಿನ ಕ್ಲೀನಾಗಿ ತೋರಿಸಿದ್ರೆ ಅದಾಗುತ್ತೆ.
ಬೇಕು ಅಂದರೆ ಬೆಣ್ಣೆನ ಬಿಸಿ ರೋಟಿ ಮೇಲೆ ಸವರಿ ಬಿಡಬೇಕು. ಪನ್ನೀರ್ ಬುರ್ಜಿ ರೋಟಿ ರೆಡಿ ಆಯಿತು. Thank you.